ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Harshiya Bhanu. Harshiya Bhanu YouTube ಚಾನಲ್ಗೆ ಎಲ್ಲರಿಗೂ ಗೌರವಪೂರ್ವಕವಾದಂತಹ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನಾದರೂ ಭಾವಿಸ್ತೀನಿ. ನಾನಿಂದು 10ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ರಾಜ್ಯ ಪಠ್ಯಕ್ರಮದಲ್ಲಿರುವಂತಹ ಪ್ರಥಮ ಭಾಷೆ ಕನ್ನಡದಲ್ಲಿರುವಂತಹ ಹಲಗಲಿ ಬೇಡರು ಎಂಬ ಪದ್ಯ ಭಾಗದೊಂದಿಗೆ ಬಂದಿದ್ದೇನೆ. ಮೊದಲು ನಾವು ಪದ್ಯದ ಆಶಯ ಭಾವವನ್ನು ನೋಡೋಣ. ಕನ್ನಡ ನಾಡಿನ ಮೇಲೆ ಪರಗಡಿಗಳಿಂದ ದಾಳಿ ದಂಗೆ ನಡೆಯುತ್ತಿದ್ದವು. ವೀರರು ಅವುಗಳನ್ನು ತಡೆದು ಕನ್ನಡಿಗರ ಗೌರವವನ್ನು ಉಳಿಸಿದ್ದಾರೆ. ತ್ಯಾಗ ಬಲಿದಾನಗಳಿಂದ ಅಮರರಾಗಿದ್ದಾರೆ. ಇಂತಹ ವೀರ ಕಲಿಗಳ ವೀರ ಸಾಹಸ, ಉಜ್ವಲ ಜೀವನವನ್ನು ವರ್ಣಿಸುವ ಕಥನಾತ್ಮಕ ಕಾವ್ಯಗಳೇ ಲಾವಣಿಗಳು. ಜನತೆಯನ್ನು ಹುರಿದುಂಬಿಸಲು ಗೀತೆಗಳನ್ನು ಕಟ್ಟಿ ಹಾಡಿದ್ದಾರೆ. ಊರುಗಳನ್ನೇ ಅವರಿಗೆ ಅಂಕಿತಗೊಳಿಸಿದ್ದಾರೆ. ಹಲಗಲಿಯ ಬೇಡರ ಲಾವಣಿ ಇದಕ್ಕೊಂದು ಉತ್ತಮವಾದಂತಹ ಉದಾಹರಣೆ. ಹಲಗಲಿಯು ಬೇಡರ ಊರು, ಮುಧೋಳ ಸಂಸ್ಥಾನದಲ್ಲಿದ್ದು ಇಂದಿನ ಬಾಗಲಕೋಟೆ ಜಿಲ್ಲೆಗೆ ಸೇರಿದೆ. ಅಂದು ಕಲಾದಗಿಯು ಜಿಲ್ಲೆಯ ಸ್ಥಾನವನ್ನು ಹೊಂದಿತ್ತು. ಹಲಗಲಿಯ ಭಂಟರ ಹತಾರ ಕದನ ಎನ್ನುವಂತಹ ವೀರ ರಸಯುಕ್ತವಾದಂತಹ ಹಾಡುಗಳೇ ಹಲಗಲಿ ಬೇಡರ ಲಾವಣಿಗಳು. ವ್ಯಾಪಾರಕ್ಕಾಗಿ ಭಾರತಕ್ಕೆ ಬಂದ ಬ್ರಿಟಿಷರು ಆಡಳಿತ ಸೂತ್ರ ಹಿಡಿದರು. 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಅನಂತರ ಭಾರತೀಯರ ಮೇಲೆ ನಿಶಸ್ತ್ರೀಕರಣದ ಹುಕುಮನ್ನು ಹೊರಡಿಸಿದರು. ಈ ಶಾಸನದ ಪ್ರಕಾರ ಸರ್ಕಾರದ ಅನುಮತಿ ಇರದೆ ಭಾರತೀಯರು ಶಸ್ತ್ರಾಸ್ತ್ರಗಳನ್ನು ಹೊಂದುವಂತಿಲ್ಲ ಮತ್ತು ತಮ್ಮಲ್ಲಿರುವ ಆಯುಧಗಳನ್ನು ಸರ್ಕಾರಕ್ಕೆ ಒಪ್ಪಿಸಬೇಕು ಎಂಬುದಾಗಿತ್ತು. ಈ ಹುಕುಮನ್ನು ವಿರೋಧಿಸಿ ಅಲ್ಲಲ್ಲಿ ದಂಗೆಗಳಾದವು. ಹಲಗಲಿಯ ರಾಮ, ಬಾಲ, ಹನುಮ, ಜಡಗ ಮೊದಲಾದ ವೀರರು ತಮ್ಮಲ್ಲಿರುವ ಆಯುಧಗಳನ್ನು ಕೊಡಲೊಪ್ಪದೆ ದಂಗೆ ಎಬ್ಬಿಸಿ ಹೆಬಲಕ್ ಎಂಬ ಅಧಿಕಾರಿಯನ್ನು ಕೊಲೆಗೈದರು. ಇದರಿಂದ ಕೋಪಗೊಂಡ ಕಾರಸಾಹೇಬ ಕಲಾದಗಿಯಿಂದ ದಂಡು ಕಳುಹಿಸಿ ಹಲಗಲಿಯನ್ನು ಮುತ್ತಿ ದಂಗೆ ಎದ್ದವರನ್ನು ಬಗ್ಗು ಬಡಿದರು. ಕಂಪನಿ ಸರ್ಕಾರದ ದೌರ್ಜನ್ಯವನ್ನು ವಿರೋಧಿಸಿದ ಕಥಾನಕವೇ ಈ ಲಾವಣಿ. ಆ ಸಂದರ್ಭದಲ್ಲಿ ಅನಕ್ಷರಸ್ಥ ಸಮುದಾಯದಲ್ಲಿದ್ದ ಸ್ವಾತಂತ್ರ್ಯ ಪ್ರೇಮವನ್ನು ಪರಿಚಯಿಸುವುದು ಮತ್ತು ದೇಶ ಪ್ರೇಮವನ್ನು ವಿದ್ಯಾರ್ಥಿಗಳಲ್ಲಿ ಬೆಳೆಸುವುದು ಇಲ್ಲಿನ ಮುಖ್ಯವಾದಂತಹ ಆಶಯವಾಗಿದೆ. ಈ ಒಂದು ದಂಗೆಯ ಹಿನ್ನೆಲೆಯನ್ನು ನೋಡೋದಾದರೆ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಕ್ರಿಸ್ತಶಕ 1857ರಲ್ಲಿ ನಿಶಸ್ತ್ರೀಕರಣ ಕಾಯ್ದೆ ಅಥವಾ ಶಸ್ತ್ರಾಸ್ತ್ರ ನಿಯಂತ್ರಣ ಕಾಯ್ದೆ ಜಾರಿಗೆ ತಂದದ್ದು ಉತ್ತರ ಕರ್ನಾಟಕದ ಮುಧೋಳ ಪ್ರಾಂತ್ಯದ ಹಿಂದಿನ ಕಲಾದಗಿ ಜಿಲ್ಲೆಯಲ್ಲಿರುವ, ಈಗಿನ ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಹಲಗಲಿಯ ಕತ್ತಿ ಹಿಡಿದು ಹೋರಾಡುವ ವೀರ ಬೇಡ ಜನಾಂಗಕ್ಕೆ ಒಂದು ಸಂದಿಗ್ಧ ಪರಿಸ್ಥಿತಿಯನ್ನು ಉಂಟು ಮಾಡಿತು. ಆ ಸಮಯದಲ್ಲಿ ಸಿಟ್ಟಿನಿಂದ ಕುಪಿತರಾದ ಹಲಗಲಿ ಬೇಡರು ಬ್ರಿಟಿಷರ ವಿರುದ್ಧ ಬಂಡಾಯ ಎದ್ದು ನಡೆಸಿದ ಹೋರಾಟವು ಯಶಸ್ಸಿನ ದಡ ಮುಟ್ಟಲಿಲ್ಲ ಎಂದು ಇಡೀ ಪ್ರಕರಣದ ನಿಜರೂಪವನ್ನು ಈ ಒಂದು ಪಲ್ಲವಿಯಲ್ಲಿ ಲಾವಣಿಕಾರನು ನಿರೂಪಿಸಿದ್ದಾನೆ. ಇಲ್ಲಿ ಹಲಗಲಿಯ ಬೇಡರ ವೀರ ಮತ್ತು ಸಾಹಸ ಗುಣಗಳು ಅಭಿವ್ಯಕ್ತಗೊಂಡಿವೆ. ಹಲಗಲಿ ಬೇಡರು ತ್ಯಾಗ ಬಲಿದಾನಗಳ ಮೂಲಕ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ ಮೌಲ್ಯಯುತ ಸಂದೇಶ ಈ ಒಂದು ಲಾವಣಿಯಲ್ಲಿ ಅಭಿವ್ಯಕ್ತಗೊಂಡಿದೆ. ಈ ಲಾವಣಿಯಲ್ಲೂ ಡಾಕ್ಟರ್ GS Gaddagimath ಅವರು ಸಂಪಾದಿಸಿರುವಂತಹ ಕನ್ನಡ ಜನಪದ ಗೀತೆಗಳು ಎಂಬ ಕೃತಿಯಿಂದ ಆಯ್ದು ಸಂಪಾದಿಸಿ ನಿಗದಿಪಡಿಸಲಾಗಿದೆ ಇಲ್ಲಿ ಪಠ್ಯವಾಗಿ. ಹಾಗಿದ್ರೆ ಬನ್ನಿ ನೇರವಾಗಿ ನಾವು ಪದ್ಯ ಭಾಗಕ್ಕೆ ಹೋಗೋಣ. ಹೊತ್ತು ಬಂದಿತು ಮತ್ತ ನೋಡಿರಿ ಕತ್ತಿ ಹಿಡಿಯುವ ಜನಕ, ಸಿಟ್ಟಿನ ಮಂದಿ ಹಲಗಲಿ ಬಂಟರು ಮುಟ್ಟಲಿಲ್ಲೋ ದಡಕ. ಅಂದ್ರೆ ಇದರ ಅರ್ಥ ಏನಪ್ಪಾ ಅಂದ್ರೆ, ಕತ್ತಿ ಹಿಡಿದು ಹೋರಾಡುವ ಸಿಟ್ಟಿನ ಜನ ಹಲಗಲಿಯ ಬೇಡರಿಗೆ ಹೋರಾಡುವ ಸಮಯ ಬಂದಿತು. ಇಂತಹ ಹಲಗಲಿಯ ಬೇಡರು ಹೋರಾಡಿದರೂ ಅವರು ತಮ್ಮ ಗುರಿಯನ್ನು ಮುಟ್ಟೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅನ್ನುವಂತಹ ಮಾತನ್ನ ಈ ಒಂದು ಲಾವಣಿಯ ಪಲ್ಲವಿಯಲ್ಲಿ ಲಾವಣಿಕಾರರು ತಿಳಿಸಿದ್ದಾರೆ. ಮುಂದಿನ ಪದ್ಯ ಭಾಗದಲ್ಲಿ, ವಿಲಾತಿಯಿಂದ ಹುಕುಮ ಕಳಿಸಿತು ಕುಂಪಣಿ ಸರ್ಕಾರ, ಎಲ್ಲ ಜನರಿಗೆ ಜೋರ ಮಾಡಿ ಕಸಿದುಕೊಳ್ಳಿರಿ ಹತಾರ, ಹಲಗರಿ ಹಳ್ಳಿ ಮುಧೋಳ ಹತ್ತರ ಮೆರೆಯಿತ ಸುತ್ತ ಮುತ್ತ, ಪೂಜೇರಿ ಹನುಮ ಬ್ಯಾಡರ ಬಾಲ ಜಡಗಾರ ಮಾಮಸಲತ್ತ, ಕೈಯಾನ ಹತಾರ ಕೊಡಬಾರದೋ ನಾವು ನಾಲ್ಕು ಮಂದಿ ಜತ್ತ, ಹತಾರ ಹೋದಿಂದ ಬಾರದು ಜೀವ ಸತ್ತು ಹೋಗುವುದು ಗೊತ್ತ, ಹೊಡರಿ ಜಗಳ ಕೂಡಿ ತೀರ್ತೇವು ಕುಮಕಿ ನಮ್ಮ ದ್ಯಾವತ್ತ, ಒಳಗಿಂದೊಳಗೆ ವಚನ ಕೊಟ್ಟರು ಬ್ಯಾಡರೆಲ್ಲ ಕಲ್ತ, ಕಾರಕೂನನ ಕಪಾಳಕ ಬಡಿದರ ಸಿಪಾಯಿ ನೆಲಕ ಬಿತ್ತ, ಆಗಿಂದಾಗ ದುಃಖದ ಸುದ್ದಿ ಸಾಯೇಬಾಗ ಹೋಯ್ತ. ಇದರ ಸಾರಾಂಶ ಏನಪ್ಪಾ ಅಂದ್ರೆ, ಬ್ರಿಟಿಷ್ ಸರ್ಕಾರ ಅಂದ್ರೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ವಿಲಾತಿಯಿಂದ, ವಿದೇಶದಿಂದ ಎಲ್ಲ ಜನರಿಗೂ ಕೂಡ, ಎಲ್ಲ ಜನರ ಮೇಲೂ ಕೂಡ ದಬ್ಬಾಳಿಕೆ ನಡೆಸಿ ಆಯುಧಗಳನ್ನೆಲ್ಲ ಕಿತ್ಕೊಳ್ಳಿ ಅನ್ನುವಂತಹ ಆದೇಶವನ್ನ ಕಳಿಸುತ್ತೆ. ಮುಧೋಳದ ಹತ್ರ ಯಾವ ಇರುವಂತಹ ಹಲಗರಹಳ್ಳಿ ಜನ ಇದರ ವಿರುದ್ಧ ಹೋರಾಡಿ ಸುತ್ತಮುತ್ತ ಪ್ರಸಿದ್ಧಿಯಾಗುವಂತೆ ಮೆರೀತಾರೆ. ಹಲಗಲಿಯ ಪ್ರಮುಖರಾದಂತಹ ಪೂಜೇರಿ ಹನುಮ, ಬ್ಯಾಡರ ಬಾಲ, ಜಡಗ, ರಾಮ ಈ ನಾಲ್ಕು ಜನರು ಕೂಡ ಸೇರ್ಕೊಂಡು ನಾವು ನಮ್ಮ ಹತ್ರ ಇರುವಂತಹ ಆಯುಧಗಳನ್ನ ಅವ್ರು ಎಷ್ಟೇ ಕಷ್ಟ ಕೊಟ್ಟರು ಕೂಡ ಕೊಡಬಾರ್ದು, ಆಯುಧಗಳು ಹೋದ್ರೆ ನಮ್ಮ ಪ್ರಾಣನೇ ಹೋದ ಹಾಗೆ ಅಂತ ಹೇಳಿ ತಮ್ಮೊಳಗೇನೆ ಒಂದು ಸಂಚನ್ನ ರೂಪಿಸ್ತಾರೆ. ನಾವು ಯಾವಾಗ್ಲೂ ಕೂಡ ನಿಮ್ ಸಹಾಯಕ್ಕೆ ಇರ್ತೀವಿ, ಅವ್ರ ಜೊತೆ ಜಗಳ ತೆಗೀರಿ ಅಂತ ಹೇಳಿ ಹಲಗಲಿಯಲ್ಲಿರುವಂತಹ ಬೇಡರೆಲ್ಲ ಒಂದ್ ಕಡೆ ಸೇರ್ಕೊಂಡು ಒಳಗಿಂದೊಳಗೇನೆ ಈ ನಾಲ್ಕು ಜನರಿಗೂ ಕೂಡ ಅವರು ಭಾಷೆಯನ್ನ ಕೊಡ್ತಾರೆ. ಆಯುಧಗಳನ್ನ ಕಿತ್ಕೊಳ್ಳೋದಕ್ಕೆ ಬಂದಂತಹ ಗುಮಾಸ್ತನ ಕಪಾಳಕ್ಕೆ ಹೊಡಿತಾರೆ. ಇದಕ್ಕೆ ಪ್ರತಿರೋಧ ತೋರಿದಂತಹ ಸಿಪಾಯಿಯನ್ನು ಕೂಡ ಸಾಯಿಸಿ ನೆಲಕ್ಕುರುಳೋ ಹಾಗೆ ಮಾಡ್ತಾರೆ. ಈ ದುಃಖದ ಸುದ್ದಿ ತಕ್ಷಣ ಸಾಹೇಬನಿಗೆ ಮುಟ್ಟುತ್ತೆ. ಸಾಹೇಬ ಅಂದ್ರೆ ಇಲ್ಲಿ JB ಸೆನೆಟ್ಕರ್ ಅಂತ ಹೇಳಿ ಆತನ ಹೆಸರು. ಮುಂದಿನ ಪದ್ಯ ಭಾಗದಲ್ಲಿ ನೋಡೋಣ. ಸಿಟ್ಟಲ್ಲಿ ಮುಂಗೈ ಕಟ್ಟನೆ ಕಡಕೊಂಡ ಹುಕುಮ ಕೊಟ್ಟ ಸಾಹೇಬಾಗ, ಕುದರಿ ಮಂದಿ ಕೂಡಿ ಮುಟ್ಟಿತೋ ಹಲಗಲಿ ತಳದ ಮ್ಯಾಗ. ಒಳಗಿನ ಮಂದಿ ಗುಂಡು ಹೊಡೆದರೋ ಮುಂಗಾರಿ ಸಿಡಿಲ ಸಿಡಿದ ಹಂಗ, ಹೊರಗಿನ ಮಂದಿ ಗುಂಡ ಹತ್ತಿ ಸರಿದು ನಿಂತರೋ ಹಿಡಿದು ದಂಗ. ಕಾಗದ ಬರೆದು ಕಳುವ್ಯಾರೆ ಬೇಗ ದಂಡು ಬರಲೆಂತ ಹಿಂಗ, ದಂಡ ಬಂದೀತೋ ತಯಾರಾಗಿ ಜಲದ ಮಾಡಿ ಹಲಗಲಿಗಿ. ಇಲ್ಲಿ ಒಳಗಿನ ಮಂದಿ ಗುಂಡು ಹೊಡೆದರೋ ಮುಂಗಾರಿ ಸಿಡಿಲ ಸಿಡಿದ ಹಂಗ ಅನ್ನೋದು ಉಪಮಾಲಂಕಾರಕ್ಕೆ ಉದಾಹರಣೆ. ಇದರ ಭಾವಾರ್ಥವನ್ನು ನೋಡೋಣ. ಈ ವಿಷಯವನ್ನ ತಿಳ್ಕೊಂಡು ಸಾಹೇಬ ಸಿಟ್ಟಲ್ಲಿ ಕೈಗಳನ್ನ ಕಿವುಚ್ಕೊಳ್ತಾನೆ, ಸೈನಿಕರಿಗೆ ಆದೇಶವನ್ನು ಕೊಡ್ತಾನೆ. ಆಗ ಅಶ್ವದಳ ಕಾಲ್ದಳ ಎಲ್ಲ ಸೇರ್ಕೊಂಡು ಹಲಗಲಿಯ ಸ್ಥಳವನ್ನ ತಲುಪುತ್ತೆ. ಇದನ್ನು ನೋಡಿದಂತಹ ಹಲಗಲಿಯ ಜನ ಮುಂಗಾರಿನ ಸಿಡಿಲು ಸಿಡಿಯುವ ಹಾಗೆ ಊರ ಒಳಗಿನಿಂದ ಗುಂಡುಗಳನ್ನ ಹೊಡಿತಾರೆ. ಇದರಿಂದ ಹೊರಗಿನ ಜನರಿಗೆ ಅಂದ್ರೆ ಬ್ರಿಟಿಷ್ ಸೈನಿಕರಿಗೆ ಗುಂಡುಗಳು ಬಿದ್ದಾಗ ಹೆದರಿ ಹಿಡಿದು ಹಿಂದೆ ಹಿಂದೆ ಸರಿದು ನಿಲ್ತಾರೆ. ಆಗ ಇನ್ನೂ ಹೆಚ್ಚಿನ ಸೈನ್ಯ ಬರಲಿ ಎಂದು ಸಾಹೇಬ ಪತ್ರ ಬರೆದು ತನ್ನ ಮೇಲಧಿಕಾರಿಗಳಿಗೆ ಕಳಿಸ್ತಾನೆ. ಮೇಲಧಿಕಾರಿಯ ಹೆಸರು ಹೆನ್ರಿ ಹ್ಯಾವ್ಲಾಕ್ ಅಂತ ಹೇಳಿ. ಸೈನ್ಯ ಸಿದ್ಧವಾಗಿ ವೇಗವಾಗಿ ಹಲಗಲಿಗೆ ಬಂದು ತಲುಪುತ್ತೆ. ಮುಂದಿನ ಪದ್ಯ ಭಾಗದಲ್ಲಿ ನೋಡ್ಕೊಳ್ಳಿ. ಬೆನ್ನ ಬೆನ್ ಹತ್ತಿ ತಿರುವಿ ಕಡಿದರೋ ಏನು ಉಳಿಯದ ಹಂಗ, ನಡುವೆ ಹಾಕೊಂಡು ಹೊಡೆದರ ಗುಂಡ ಕರುಣ ಇಲ್ಲದ ಹಂಗ. ಚಟಕಾರು ಚೌಕಿ ಮಾಡುತ್ತ ನಡೆದರು ಹೇಳದೆ ಗುಡದಾಗ, ಅಗಸಿಗೆ ಬಂದು ಹೆಬಲ ಕಸಾಬ ಹೇಳತಾನ ಬುದ್ಧಿ ಮಾತ. ಕೊಡುತುವಿ ಕಬುಲ ಕೇಳರಿ ಮಾತ ಹೋಗ ಬ್ಯಾಡರಿ ಸತ್ತ, ಅನ್ನುವ ಮಾತಿಗೆ ನಂಬಿಗೆ ಸಾಲದೆ ಹನುಮ ಬಂದನು ಮುಂದಿತ್ತ. ಇದರ ಭಾವಾರ್ಥ, ಅಲ್ಲಿಗೆ ಬಂದಂತಹ ದಂಡು ಬೇಡರನ್ನು ಹಿಂದೆ ಹಿಂದೆ ಹೋಗಿ ತಿರುತಿರುವಿ ಹಾಕಿ ಏನೂ ಉಳಿಯದ ಹಾಗೆ ಕಡಿದು ಹಾಕ್ತಾರೆ. ಬೇಡರನ್ನ ಮಧ್ಯಕ್ಕೆ ಹಾಕೊಂಡು ಕರುಣೆ ಇಲ್ಲದ ಹಾಗೆ, ಯಾವುದೇ ರೀತಿಯಾದಂತಹ ಕರುಣೆ ತೋರದೆ, ಯಾವುದೇ ಮುಲಾಜಿಗೂ ಒಳಗಾಗದೆ ಗುಂಡನ್ನ ಹೊಡಿತಾರೆ. ಚಟಕಾರರು ಅಂದ್ರೆ ಇಲ್ಲಿ ಭಾರತೀಯ ಬ್ರಿಟಿಷರು, ಆಂಗ್ಲೋ ಇಂಡಿಯನ್ಸ್ ಅಂತ ಹೇಳ್ತಾರೆ. ಚಟಕಾರರು ಬೇಡರನ್ನ ಕಾವಲು ಕಾಯುತ್ತಾ ಇರುವಾಗ ಬೇಡರು ಗುಡ್ಡದ ಕಡೆ ಹೋಗ್ತಾರೆ. ಆಗ ಸಾಹೇಬ ಊರಿನ ಹೆಬ್ಬಾಗಿಲಿಗೆ ಬಂದು ಬುದ್ಧಿ ಮಾತನ್ನ ಹೇಳ್ತಾನೆ. ಶರಣಾಗಲು ಒಪ್ಪಿಗೆ ನಾವು ಕೊಡ್ತೀವಿ, ನೀವು ಸತ್ತೋಗ್ಬೇಡಿ ಅನ್ನುವಂತಹ ಮಾತಿನ ಮೇಲೆ ನಂಬಿಕೆ ಸಾಲದೆ ಹನುಮ ಮುಂದೆ ಬಂದು ನಿಲ್ತಾನೆ. ಮುಂದಿನ ಪದ್ಯ ಭಾಗ ನೋಡ್ಕೊಳ್ಳಿ.
ಜಡಗ ಹೇಳುತ್ತಾನೋ ಹೊಡೆಯಿರಿ ಇವರ ಪೂರ ಘಾತಕರ, ವಿಶ್ವಾಸಘಾತಕ ಮಾಡಿದರಿವರ ನಂಬಿಗಿಲ್ಲ ನಮಗ ಪಿತೂರ, ಮೋಸ ಮಾಡಿ ನಮ್ಮ ದೇಶ ಗೆದಿತಾರೋ ಮುಂದ ನಮಗ ಘೋರ, ಅಂದು ಹೊಡೆದಾನೋ ಒಂದು ಗುಂಡಿಗೆ ಆದ ಸಾಹೇಬನ ಟಾರ, ಕಾರ ಸಾಹೇಬ ಬೆಂಕಿ ಚೂರಾದ ಲೂಟಿ ಮಾಡಂತಾನೋ ಊರ, ಸಿಟ್ಟೆಲೆ ಹೊಡೆದರು ಸಿಡಿಲ ಸಿಡಿದಾಂಗ ಗುಂಡು ಸುರಿದಾವ ಭರಪೂರ, ಹನುಮ ಹೇಳ್ತಾನ ಗುಂಡು ಹೊಡೆದ ಕೆರ ಕೆಡವು ನಷ್ಟ ಭಾರ, 300 ಮಂದಿ ಮೈಮ್ಯಾಗ ಬಂದರ ಆಗ ನೋಡೋ ಜೋರ, ಭೀಮನು ಇವರಿಗೆ ನಿಂತ 500 ಮಂದಿಗೆ ಮತ್ತ, ಬಾಲನು ಮಾಡಿದ ಕಸರತ್ತ ಕುದುರೆಯ ಕಡಿದು ಹತ್ತಿಪ್ಪತ್ತ, ರಾಮನ ಕಡಿತ ವಿಪರೀತ ಕಾಲುವೆ ಹರಿತೋ ರಕ್ತ, 1000 ಆಳಿಗೆ ಒಬ್ಬ ಕೂಗುತ್ತಾನೋ ಕಡಿ ಕಡಿರಿ ಅಂತ ಮತ್ತ, 4 ಮಂದಿ ಹಿಂಗ ಕಡಿದು ಸತ್ತರೋ ಹಲಗಲಿ ಬಂಟರಣ್ಣ ಜನಕ. ಇದರ ಭಾವಾರ್ಥ, ಜಡಗ ಹೇಳ್ತಾನೆ, ಇವರನ್ನು ಹೊಡೀರಿ, ಇವರು ಸಂಪೂರ್ಣವಾಗಿ ಮೋಸಗಾರರು, ವಿಶ್ವಾಸ ವಂಚಕರು, ವಿಶ್ವಾಸಘಾತಕರು, ಇವರ ಮೇಲೆ ನಂಬಿಕೆ ಇಲ್ಲ, ಒಳಸಂಚಿನಿಂದ ಮೋಸ ಮಾಡಿ ನಮ್ಮ ದೇಶವನ್ನ ಗೆಲ್ಲೋದಕ್ಕೆ ಹೊರಟಿದ್ದಾರೆ ಇವರು, ಮುಂದೆ ನಮಗೆ ಇದರಿಂದ ಅಪಾಯವೇ ಹೊರತು ಯಾವುದೇ ರೀತಿಯಾದಂತಹ ಪ್ರಯೋಜನ ಇಲ್ಲ ಅಂತ ಹೇಳಿ ಗುಂಡು ಹೊಡಿತಾನೆ. ಆಗ ಹೆನ್ರಿ ಹ್ಯಾವ್ಲಾಕ್ ಸಾಹೇಬ ನಾಶವಾಗ್ತಾನೆ. ಇದರಿಂದ ಕಾರ ಸಾಹೇಬ ಆತನ ನಿಜವಾದ ಹೆಸರು ಅಲೆಕ್ಸಾಂಡರ್ ವಿಲಿಯಂ ಕೆರ್ರೆ ಅಂತ ಹೇಳಿ ಗ್ರಾಮೀಣ ಪ್ರದೇಶದವರು ಕಾರ ಸಾಹೇಬ ಅಂತ ಹೇಳಿ ಕರೆದಿದ್ದಾರೆ. ಸಿಟ್ಟಿಗೆದ್ದು ಊರನ್ನೆಲ್ಲ ಲೂಟಿ ಮಾಡ್ರಿ ಅಂತ ಹೇಳಿ ಹೇಳ್ತಾನೆ. ಆಗ ಸೈನಿಕರು ಸಿಟ್ಟಿನಲ್ಲಿ ಸಿಡಿಲು ಸಿಡಿದ ಹಾಗೆ ಗುಂಡುಗಳನ್ನ ಹೊಡಿತಾರೆ. ಗುಂಡುಗಳು ಯಥೇಚ್ಛವಾಗಿ ಸುರಿತವೆ. ಆಗ ಹನುಮ ಹೇಳ್ತಾನೆ, ಗುಂಡು ಹೊಡೆದು ಕೆರ್ರ ಸಾಹೇಬನನ್ನು ಕೆಡವಿ ಹಾಕೋಣ ಬನ್ನಿರಿ ಎಂದು ಹೇಳಿದಾಗ ತಕ್ಷಣ 300 ಜನ ಸೈನಿಕರು ಹನುಮನ ಮೈ ಮೇಲೆ ಎರಗ್ತಾರೆ. ಆಗ ಕದನ ಜೋರಾಗುತ್ತೆ. ಭೀಮನು ಎದುರಿಗೆ ನಿಲ್ತಾನೆ. 500 ಮಂದಿಯನ್ನು ಬಾಲನು ಚಮತ್ಕಾರ ಮಾಡಿ ಹತ್ತಿಪ್ಪತ್ತು ಕುದುರೆಗಳನ್ನ ಕಡಿದು ಹಾಕ್ತಾನೆ. ರಾಮನ ವಿಪರೀತ ಕಡಿತದಿಂದ ರಕ್ತದ ಕಾಲುವೆಯೇ ಹರಿಯುತ್ತೆ. 1000 ಜನರಿಗೆ ಒಬ್ಬ ಕೂಗಿ ಹೇಳ್ತಾನೆ, ಮತ್ತೆ ಮತ್ತೆ ಕಡಿದು ಹಾಕ್ರೋ ಅಂತ ಹೇಳಿ. ಹೀಗೆ 4 ಮಂದಿ ಕಡಿದು ಸತ್ತು ಹೋಗ್ತಾರೆ. ಇವರು ಹಲಗಲಿಯ ಜನಕ್ಕೆ ವೀರರಾಗ್ತಾರೆ. ಮುಂದಿನ ಪದ್ಯ ಭಾಗದಲ್ಲಿ ನೋಡೋಣ. ಕೊಡಲಿ ಕೋರೆ ಕುಡ ಕಬ್ಬಿಣ ಮೊಸರು ಬೆಣ್ಣೆ ಹಾಲ, ಉಪ್ಪು ಎಣ್ಣಿ ಅರಿಸಿನ ಜೀರಗಿ ಅಕ್ಕಿ ಸಕ್ಕಾರಿ ಬೆಲ್ಲ, ಗಂಗಳ ಚೆರಗಿ ಮಂಗಳ ಸೂತ್ರ ಹೋದವು ಬೀಸು ಕಲ್ಲ, ಹಾಳಾಗಿ ಹೋಯಿತು ಅತ್ತು ವರ್ಣಿಸಿ ಹೇಳಲಿ ನಾನೆಷ್ಟ, ಸಿಕ್ಕಿದ್ದು ತಗೊಂಡು ಸರದ ನಿಂತರೋ ಊರಿಗೆ ಕೊಳ್ಳಿ ಕೊಟ್ಟ, ಬೂದಿ ಮಾಡ್ಯಾರೋ ಹಲಗಲಿ ಸುಟ್ಟು ಗುರುತುಳಿಯಲಿಲ್ಲಷ್ಟ, ಕಾಣದೆ ಹೋಯಿತೋ ಕೆಟ್ಟು ವರ್ಣಿಸಿ ಹೇಳಿದೆ ಕಂಡಷ್ಟು, ಕುರ್ತಕೋಟಿ ಕಲ್ಮೇಶನ ದಯದಿಂದ ಹಾಡಿದೆ ನನ್ನ ಜನಕ.
ಈ ಒಂದು ಪದ್ಯ ಭಾಗದಲ್ಲಿ ಹೇಳ್ತಾರೆ. ಕೊಡಲಿ, ಕುಡಗೋಲು, ಕುಡ, ಕಬ್ಬಿಣ, ಮೊಸರು, ಬೆಣ್ಣೆ, ಹಾಲು, ಉಪ್ಪು, ಎಣ್ಣೆ, ಅರಿಶಿನ, ಜೀರಿಗೆ, ಅಕ್ಕಿ, ಸಕ್ಕರೆ, ಬೆಲ್ಲ, ಗಂಗಳ, ತಂಬಿಗೆ, ಮಂಗಳಸೂತ್ರ, ಬೀಸುವ ಕಲ್ಲು, ಈ ರೀತಿ ಎಲ್ಲವನ್ನೂ ಕೂಡ ತೆಗೆದುಕೊಂಡು ಹೋಗಿದ್ರಿಂದ ಹಲಗಲಿ ಅನ್ನುವಂತಹ ಊರು ಹಾಳಾಗಿ ಹೋಯಿತು. ಇದನ್ನು ದುಃಖದಿಂದ ನಾನೆಷ್ಟು ವರ್ಣಿಸಿ ಹೇಳಲಿ. ಸಿಕ್ಕಿದ್ದೆಲ್ಲ ತಗೊಂಡು ಊರಿಗೆ ಬೆಂಕಿ ಇಟ್ಟು ಸುಟ್ಟು ದೂರ ನಿಲ್ತಾರೆ, ಬೂದಿ ಮಾಡ್ತಾರೆ. ಹಲಗಲಿಯನ್ನು ಎಳ್ಳಷ್ಟು ಗುರ್ತುಳಿಯದೆ ಕಾಣದೆ ಹಾಳಾಗಿ ಹೋಗುತ್ತೆ. ಇದನ್ನು ನಾನು ಕಂಡಷ್ಟು ವರ್ಣಿಸಿ ಹೇಳಿದ್ದೀನಿ. ಕುರ್ತಕೋಟಿಯ ಕಲ್ಮೇಶನ ದಯದಿಂದ ಹಾಡಿದೆನೋ ಅಣ್ಣ, ಜನಕ್ಕೆ ತಿಳಿಸಲು, ಜನರಿಗೆ ತಿಳಿಸುವಂತಹ ಉದ್ದೇಶದಿಂದ ಕುರ್ತಕೋಟಿ ಕಲ್ಮೇಶನ ಕರುಣೆಯಿಂದ, ದಯೆಯಿಂದ ಇಷ್ಟನ್ನು ನಾನು ಹಾಡಿದ್ದೀನಿ ಅಂತ ಹೇಳಿ ಲಾವಣಿಕಾರರು ಹೇಳ್ತಾರೆ. ಕುರ್ತಕೋಟಿ ಕಲ್ಮೇಶ ಅನ್ನೋದು ಈ ಒಂದು ಲಾವಣಿಯ ಅಂಕಿತ ಅಂತ ಹೇಳಬಹುದು. ಒಟ್ಟಾರೆಯಾಗಿ ಹಲಗಲಿ ಎನ್ನುವಂತಹ ಊರು ಯಾವ ರೀತಿ ಕಣ್ಮರೆಯಾಗಿ ಹೋಯಿತು, ಇದು ಈ ಲಾವಣಿ ಎನ್ನುವಂತಹದ್ದು ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಜನತೆಯನ್ನು ಹುರಿದುಂಬಿಸುವ ಉದ್ದೇಶದಿಂದ ಹುಟ್ಟಿಕೊಂಡಂತಹ ಒಂದು ಜನಪದ ಪ್ರಕಾರ ಅಂತಲೇ ಹೇಳ್ಬೋದು. ವೀರಗೀತೆಗಳು ಅಂತಲೂ ಕೂಡ ಇವು ಪ್ರಸಿದ್ಧಿ ಪಡ್ಕೊಂಡಿವೆ. ಈ ಒಂದು ಲಾವಣಿ ನಿಮಗೆಲ್ಲರಿಗೂ ಕೂಡ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ, ಹಾಗೆಯೇ ಎಲ್ಲರಿಗೂ ಕೂಡ ಹಂಚಿ. ಜೊತೆಗೆ Harshiya Bhanu ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ದಯವಿಟ್ಟು ಮರೆಯಬೇಡಿ. ಇದುವರೆಗೂ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಕೂಡ ಈ ಒಂದು ವಿಚಾರಗಳನ್ನು ತಲುಪುವಂತೆ ಮಾಡಿ, ಪ್ರೋತ್ಸಾಹಿಸುತ್ತಿರುವಂತಹ, ಸಹಕರಿಸುತ್ತಿರುವಂತಹ, ಮಾರ್ಗದರ್ಶನ ನೀಡುತ್ತಿರುವಂತಹ, ಸಲಹೆಗಳನ್ನು ನೀಡುತ್ತಿರುವಂತಹ, ಅಭಿಪ್ರಾಯಗಳನ್ನು ಹಂಚಿಕೊಳ್ಳುತ್ತಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ನಾನು ಈ ಒಂದು ಚಾನಲ್ ಮುಖಾಂತರ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಪ್ರತಿಯೊಬ್ಬರಿಗೂ ಸಹ ಧನ್ಯವಾದಗಳು. ಮತ್ತೊಂದು ಹೊಸ ವಿಚಾರದೊಂದಿಗೆ.